ಹೇಗಿತ್ತು ಟ್ರೆಕ್ಕಿಂಗ?
ಸೂಪರ್.
ಸೌಂದರ್ಯ ಕೂಡ ಅಷ್ಟೇ ಚಂದ ಇತ್ತು.
ನೀವು ನೆಕ್ಸ್ಟ್ ಟೈಮ್ ಬರುವಾಗ ನೀರು, ತಿಂಡಿ ಎಲ್ಲ ಕಟ್ಕೊಂಡೇ ಬನ್ನಿ. ಇದು ಸ್ನಾಕ್ಸ್ ಸ್ಟೋರ್ಸ್ ದೇವಸ್ಥಾನದ ಪಕ್ಕ ಅಂಗಡಿ ಇದೆ, ಅಲ್ಲಿ ಜ್ಯೂಸ್ ಎಲ್ಲ ಸಿಗ್ತದಂತ.
ಇದೆಲ್ಲ ಪಾಸಿಟಿವ್ ವೈಬ್ ಅಂತ.
ಖಂಡಿತವಾಗಿ ಸುಳ್ಳು ಹೇಳಿದ್ರೆ ಬೇರೆ ಒಳ್ಳೇದಾಗಬೇಕು.
ಮಳೆಗಾಲದಲ್ಲಿ ಬರಬಾರ್ದು, ತುಂಬಾ ಸ್ಕಿಡ್ ಆಗ್ತದೆ.
ಮಳೆಗಾಲದಲ್ಲಿ ಟ್ರೆಕ್ಕಿಂಗ್ ಬಂದು ಖುಷಿ ಆಯ್ತಾ?
ಇಲ್ಲ, ವಿಂಟರ್ ಅಲ್ಲೇ ಬರಬೇಕು.
ಯಾಕೆ? ದೇವ್ರ ಹತ್ರ ಬೇಡ್ಕೊಂಡು ಬಂದ್ರೆ ಬೇಗ ಬೇಗ ಹೋಗಿ ಮುಟ್ಟುವ ನಾವಂತ.
ಇಲ್ಲ, ರೈನ್ ಕೋಟ್ ಹಾಕಿ ಬರ್ಬೇಕು.
ಎಂಜಾಯ್ ಮಾಡಿ ಪ್ರಕೃತಿಯನ್ನು, ಆದರೆ ನಿಮ್ಮ ಜಾಗ್ರತೆ ನೀವು ಮಾಡ್ಕೊಳ್ಳಿ.
ಸ್ನೇಹಿತರೆ ನಮಸ್ಕಾರ. ನಮ್ಮ ಇಂದಿನ ಲಾಗಲ್ಲಿ ನಾನು ನಿಮಗೆ ಒಂದು ಪ್ರಕೃತಿ ಸಹಜವಾಗಿರುವಂತಹ ಆ್ಯಂಡ್ ತುಂಬ ಅದ್ಭುತ ಆಗಿರುವಂತಹ ಒಂದು ಹಿಡನ್ ಜೆಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಆ್ಯಂಡ್ ಇದನ್ನು ತುಂಬ ಜನ ನೋಡಿರ್ಬೋದು ಈವಾಗಲೇ. ಬಹಳಷ್ಟು ಬೆಳವಣಿಗೆಗಳು ಕೂಡ ಈ ಒಂದು ಪ್ರದೇಶದ ಬಗ್ಗೆ ಈಗ ಕಂಡು ಬರ್ತಾ ಇದೆ. ಸೊ ನಾವು ಹೊರಟಿರುವಂಥದ್ದು ಉಡುಪಿಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪ್ರದೇಶಕ್ಕೆ. ಅದು ಕೂಡ ನಾವು ಬಾರ್ಕೂರಿನ ಮಾರ್ಗವಾಗಿ ಹಾಲಾಡಿ, ಶಂಕರನಾರಾಯಣ, ಸಿದ್ದಾಪುರದ ಒಂದು ದಾರಿಯನ್ನ ಹಿಡಿದುಕೊಂಡು ಹೋಗ್ತಾ ಇರುವಂಥದ್ದು ಹೊಸಂಗಡಿ ಒಂದು ಜಾಗಕ್ಕೆ. ಹೊಸಂಗಡಿಯ ಪ್ರದೇಶದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಸುಂದರವಾದ ತಾಣ ಇದೆ. ಇದು ಪ್ರಕೃತಿ ಸಹಜವಾಗಿರುವ ಒಂದು ಪ್ರದೇಶ ಆಗಿರ್ತದೆ. ಮಳೆಗಾಲ ಆಗಿರೋದ್ರಿಂದ ನೇಚರ್ ಅಂತೂ ಅದ್ಭುತವಾಗಿ ಕಾಣ್ತದೆ. ಹೋಗುವಾಗ ರಸ್ತೆಗಳು ಬಹಳಷ್ಟು ಅಸ್ತವ್ಯಸ್ತ ಅಂತ ಅನ್ಸಿದ್ರು ಕೂಡ ಕೆಲವಷ್ಟು ಕಡೆಗಳಲ್ಲಿ ಮಾತ್ರ ಇದನ್ನ ನಾವು ನೋಡ್ಬೋದು. ಮುಂದೆ ಹೋಗುವಾಗ ಸುಗಮವಾದ ಹಾದಿ ಇದೆ, ಅದಕ್ಕೇನು ಪ್ರಾಬ್ಲಮ್ ಆಗಲಿಲ್ಲ. ಹೊಸಂಗಡಿಯ ಪೇಟೆಗೆ ನಾವು ತಿರುಗಿದಾಗ ಅಲ್ಲಿಂದ ನಾವು ರೈಟ್ ಅನ್ನ ತಗೊಂಡು ಅಲ್ಲಿಂದ ಎರಡು ಕಿಲೋಮೀಟರ್ ಅಷ್ಟು ದೂರಕ್ಕೆ ಈ ಒಂದು ಪ್ರದೇಶಕ್ಕೆ ಹೋಗ್ಬೇಕಾಗ್ತದೆ. ಸೊ ನಾವು ಬಂದಿರುವಂಥದ್ದು ಟ್ರೆಕ್ಕಿಂಗ್ ವಿತ್ ಒಂದು ಟೆಂಪಲ್ ಅನ್ನ ನೋಡುವ ಒಂದು ಖುಷಿಯಿಂದ. ಸೊ ನಾವು ಇಲ್ಲಿ ಬರಬೇಕಾದ್ರೆ ನಮ್ಮ ಲೆಫ್ಟ್ ಸೈಡ್ಗೆ ಇರುವ ಒಂದು ಗುಡ್ಡ ಕಾಣ್ತಾ ಇತ್ತು. ಆ ಗುಡ್ಡದ ಮೇಲೆ ನಮ್ಮ ಚಾರಣ ಇರುವಂಥದ್ದು. ಇವಾಗಲೇ ಬಹಳಷ್ಟು ಜನರಿಗೆ ಈ ಒಂದು ಪ್ರದೇಶ ಯಾವುದು ಅಂತ ಗೊತ್ತಾಗಿರ್ಬೋದು. ಆ್ಯಂಡ್ ಕಿರಿದಾದ ರಸ್ತೆ ಕೂಡ ಇದೆ. ಆ ಕಿರಿದಾದ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಅಷ್ಟೇನು ಕಷ್ಟ ಏನು ಆಗ್ಲಿಲ್ಲ. ಸುಮಾರು ಒಂಬತ್ತು ಒಂಬತ್ತುವರೆಗೆ ಉಡುಪಿಯಿಂದ ಹೊರಟ ನಾವು ಇಲ್ಲಿಗೆ ಬಂದು ರೀಚ್ ಆಗಬೇಕಾದ್ರೆ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಇಲ್ಲಿ ಬಂದು ಇಳಿಬೇಕಾದ್ರೆ ಬಹಳಷ್ಟು ಖುಷಿಯಾಗಿತ್ತು. ಯಾಕಂತ ಹೇಳಿದ್ರೆ ಪರಿಸರವನ್ನ ಇಷ್ಟಪಡುವ, ನೇಚರ್ನ ಮಧ್ಯದಲ್ಲಿ ಸ್ವಲ್ಪ ಕಾಲವನ್ನ ಕಳಿಬೇಕು ಅಂತ ಹೇಳುವ ಯಾವುದಾದ್ರೂ ಮನಸ್ಥಿತಿಯವರು ಇದ್ರೆ ಅವರು ಖಂಡಿತವಾಗಿ ಇಷ್ಟಪಡುವಂತಹ ಒಂದು ಪ್ಲೇಸ್ ಇದಾಗಿರ್ತದೆ. ಆ್ಯಂಡ್ ನಾವು ಇಳಿದ ಕೂಡಲೇ ನಮ್ಮ ಚಾರಣವನ್ನ ಇಲ್ಲಿಂದ ಪ್ರಾರಂಭಿಸಿದ್ವಿ. ಆ್ಯಂಡ್ ನಾವು ಹೋಗಿರುವಂಥದ್ದು ಫ್ಯಾಮಿಲಿ ಒಟ್ಟಿಗೆ.
Welcome back to my YouTube channel Content Diaries by Sneha Pai. ಇವತ್ತು ನಾವು ಮೆಟ್ಕಲ್ಗುಡ್ಡೆ ದೇವಸ್ಥಾನಕ್ಕೆ ಹೋಗುತ್ತಿದ್ದೇವೆ.
ಸೊ ನಮ್ಮೊಟ್ಟಿಗೆ ಮಕ್ಕಳು ಕೂಡ ಇದ್ರು. ಆ್ಯಂಡ್ ಅವರು ಕೂಡ ಈ ಒಂದು ಟ್ರೆಕ್ಕಿಂಗ್ ಅಂತ ಹೇಳುವಂಥದ್ದನ್ನ ಬಹಳಷ್ಟು ಎಂಜಾಯ್ ಮಾಡಿದ್ರು. ತುಂಬ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು, ಯಾಕಂದ್ರೆ ನಡಿಲಿಕ್ಕೆ ಅಷ್ಟೇ ಇರ್ತದೆ. ಎರಡೂವರೆ ಕಿಲೋಮೀಟರ್ ಎತ್ತರಕ್ಕೆ ನಾವಿಲ್ಲಿ ನಡಿಬೇಕಾಗ್ತದೆ. ಸೊ ಪ್ರಿಫರೇಬಲಿ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನಾವಿವತ್ತು ಬಹಳಷ್ಟು ಮೆರುಗಿನಿಂದ ಕೂಡಿರುವಂತಹ ಒಂದು ಪ್ರದೇಶದಲ್ಲಿದ್ದೇವೆ. ಮೆಟ್ಕಲ್ ಗುಡ್ಡದ ಟೆಂಪಲ್ ಇದು, ಮೆಟ್ಕಲ್ ಗುಡ್ಡದ ಗಣಪತಿಯ ದೇವಸ್ಥಾನ. ಈ ಸನ್ನಿಧಿಗೆ ನಾವು ಹೋಗ್ತಾ ಇದ್ದೇವೆ. ವಿಪರೀತವಾಗಿ ಮಳೆ ಕೂಡ ಬರ್ತಾ ಇದೆ. ಅಂಡ್ ಈ ಮಳೆಯಲ್ಲಿ ಟ್ರೆಕ್ಕಿಂಗ್ ಮಾಡುವಂಥದ್ದು ಒಂದು ಅದ್ಭುತ ಅನುಭವ ಅಂತಾನೆ ಹೇಳ್ಬೋದು. ಬನ್ನಿ ನೋಡೋಣ ಮೆಟ್ಕಲ್ ಗುಡ್ಡ ಟೆಂಪಲ್ ಅನ್ನು ನಾವು ನೋಡೋಣ.
ಇಲ್ಲಿನ ಒಂದು ದಾರಿಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕೆಲವಷ್ಟು ಜನರು ಬೈಕ್ಗಳನ್ನ, ಟೂ ವೀಲರ್ಸ್ಗಳನ್ನ ಇಲ್ಲಿ ತಗೊಂಡ್ ಬರ್ತಾರೆ. ಆ್ಯಂಡ್ ಮೇನ್ ಆಗಿ ಈ ಟೂ ವೀಲರ್ಸ್ಗಳು ಇಲ್ಲಿ ಅಷ್ಟೊಂದು ಸೇಫ್ ಅಲ್ಲ ಅಂತ ನನಗನಿಸ್ತದೆ. Because ನೀವೇ ನೋಡ್ತಿರ್ಬೋದು ಬೈಕ್ಗಳು ಸಿಲುಕುವ ಒಂದು ರೀತಿ ಇದೆಲ್ಲ. ಆ್ಯಂಡ್ ಕೆಲವರಿಗೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಸೊ ಒಬ್ಬೊಬ್ಬರೇ ಬರಬೇಕಾದ್ರೆ ಅಥವಾ ಒಬ್ಬರು ಇಬ್ಬರು ಬರಬೇಕು ಅಂತ ಹೇಳುವಾಗ ನೀವು ಬೈಕನ್ನು ತಗೊಳ್ಳದೆ ಬಂದರೆ ಆ್ಯಂಡ್ ನಡ್ಕೊಂಡು ಬಂದರೆ it's easiest ಅಂತ ಎಣಿಸ್ಬೋದು. ಆ್ಯಂಡ್ ಬೈಕಲ್ಲಿ ಹೋಗಲಿಕ್ಕೆ ಧೈರ್ಯ ಇದೆ ಆ್ಯಂಡ್ we can manage ಅಂತ ಹೇಳುವವರು ತಗೊಂಡು ಬಂದರೂ ಏನು ಪ್ರಾಬ್ಲಮ್ ಇಲ್ಲ. And four into four vehicle ಇದ್ದರೆ that is the best option to reach the destination. But ಏನೇ ಹೇಳಿ ನೀವು ನಡ್ಕೊಂಡು ಟ್ರೆಕ್ಕಿಂಗ್ ಮಾಡುವಷ್ಟು ಈ ಒಂದು ಟೂ ವೀಲರ್ ಇರ್ಬೋದು ಆರ್ ಫೋರ್ ವೀಲರ್ ಇರ್ಬೋದು, ಆ ಒಂದು ಖುಷಿ ಅದರಲ್ಲಿ ಸಿಗುವುದಿಲ್ಲ ಅಂತ ಹೇಳುವಂಥದ್ದು ಅಕ್ಷರಶಃ ಸತ್ಯ ಆಗಿರ್ತದೆ. ಇಷ್ಟೆಲ್ಲ ಕುಸ್ತಿ ಮಸ್ತಿಗಳನ್ನ ಮಾಡೋದ್ಕಿಂತ ನಾವು ಆರಾಮ್ಸೆ ನಡ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡಿತಾ ಇದರಲ್ಲಿ ನಡೀತಾ ಹೋದ್ರೆ ನಿಜವಾಗಿ ಆ ಒಂದು ಪ್ರಕೃತಿಯ ಸೌಂದರ್ಯವನ್ನ ಸವಿತಾ, ಪ್ರಕೃತಿಯಲ್ಲಿ ನಮ್ಮನ್ನ ನಾವು ಕಳೆದುಕೊಂಡು ಆ ಒಂದು ನೇಚರ್ನ ಎಂಜಾಯ್ ಮಾಡ್ತಾ ನಾವು ಹೋಗೋದಿದೆಯಲ್ಲ, ಅದು ಬಹಳಷ್ಟು ಒಂದು ರೋಚಕ ಅನುಭವವನ್ನ ಕೊಡ್ತದೆ. ಆ್ಯಂಡ್ ಕೆಲವು ಕಡೆಗಳಲ್ಲಿ ಎಸ್ಪೆಷಲಿ ಮಳೆಗಾಲದಲ್ಲಿ ನಾವು ನಡ್ಕೊಂಡು ಹೋಗಬೇಕಾದ್ರೆ ಬಹಳಷ್ಟು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಮಳೆ ಬಂತು ಅಂತ ಹೇಳಿ ನಾವು ಯಾವುದೇ ಮರದ ಆಶ್ರಯವನ್ನ ಪಡೆದುಕೊಳ್ಳುವುದು ಕೂಡ ಅಷ್ಟೊಂದು ಸುರಕ್ಷಿತ ಅಲ್ಲ ಅಂತ ಭಾವಿಸ್ತೇನೆ. ಆ್ಯಂಡ್ ಕೆಲವಷ್ಟು ಕಡೆಗಳಲ್ಲಿ ಈ ಒಂದು ಮಣ್ಣಿನ ಕುಸಿತ ಕೂಡ ಆಗ್ತದೆ, ಆವಾಗ ಕೂಡ ನಾವು ಸ್ವಲ್ಪ ಜಾಗರೂಕರಾಗಿರ್ಬೇಕಾಗ್ತದೆ. ಸೊ ಒಬ್ರು ಇಬ್ರು ಹೋಗೋದ್ಕಿಂತ ಬೇಕಾದ್ರೆ ಒಂದು ಗ್ರೂಪಲ್ಲಿ ಹೋಗೋದು ಬಹಳಷ್ಟು ಸೂಕ್ತ ಅಂತ ಹೇಳ್ಬೋದು. ಆ್ಯಂಡ್ ನಾವು ಹೋದ ದಿನ ಅಂತೂ ವಿಪರೀತವಾಗಿ ಮಳೆ ಸುರಿತಾ ಇತ್ತು. ನಾವು ಟ್ರೆಕ್ಕಿಂಗನ್ನು ಸ್ಟಾರ್ಟ್ ಮಾಡಿದ ಗಳಿಗೆಯಿಂದ ನಾವು ಬರುವ ತನಕ ಕೂಡ ವಿಪರೀತವಾದ ಮಳೆ ಇತ್ತು. ಬಟ್ ಆದರೂ ನಾವು ಮಕ್ಕಳೊಟ್ಟಿಗೆ ಮಾತಾಡ್ತಾ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೊಳ್ತಾ ಖುಷಿ ಖುಷಿಯಿಂದ ಹೋಗ್ತಾ ಇದ್ದರಿಂದ ನಮ್ಗೆ ಅಷ್ಟು ದೂರ ಇದೆ ಅಂತ ಹೇಳುವಂಥದ್ದು ಕೂಡ ಗೊತ್ತಾಗ್ಲಿಲ್ಲ. ಸೊ ಇಲ್ಲಿ ಈಗ ನೀವು ನೋಡ್ಬೋದು ಈ ಒಂದು ರಸ್ತೆಗಳು ಹೇಗಿವೆ ಅಂತ. ಯಾಕಂದ್ರೆ ಯಾವ ಟೈಮಲ್ಲಿ ಹೇಗೆ ಇದು ಜಾರ್ತದೆ ಅಂತ ಹೇಳೋದು ಕೂಡ ಗೊತ್ತಾಗುವುದಿಲ್ಲ. ಸೊ ಹೋಗುವಾಗ ಸೇಫ್ಟಿ ಮೆಜರ್ಸ್ ಏನ್ ಬೇಕಲ್ಲ ಅದನ್ನ ನೀವು ತಗೊಂಡು ಹೋಗುವುದು ಸೂಕ್ತ ಅಂತ ಎಣಿಸ್ತೇನೆ. ಬಟ್ ಮುಖ್ಯವಾಗಿ ನಾವಿಲ್ಲಿ ಮಾಡಿದ ತಪ್ಪು ಏನು ಅಂತ ಹೇಳಿದ್ರೆ, ನಾವು ಮಳೆಗೆ ಕೊಡೆಯನ್ನ ಹಿಡ್ಕೊಂಡು ಹೋಗ್ತಾ ಇರುವಂಥದ್ದು. ಕೊಡೆಗಿಂತ ಬೆಸ್ಟ್ ಆಪ್ಷನ್ ಅಂತ ಹೇಳುವಂಥದ್ದು ರೈನ್ ಕೋಟ್ ಆಗಿರ್ತದೆ. ಸೊ ರೈನ್ ಕೋಟ್ ಆದ್ರೆ ನಿಮ್ಗೆ ಆರಾಮಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವುದು ನನ್ನ ಅಭಿಪ್ರಾಯ. ಹಾಗೆ ಇಲ್ಲಿ ಬಹಳಷ್ಟು ಟ್ರೆಕ್ಕರ್ಸ್ ಕೂಡ ಬಂದಿದ್ರು. ಈ ಮಳೆಯಲ್ಲೂ ಕೂಡ ಟ್ರೆಕ್ಕರ್ಸ್ಗಳಿಗೇನು ಕಮ್ಮಿ ಇರಲಿಲ್ಲ, ತುಂಬಾನೇ ಜನ ಇದ್ರು. ನಾವು ಬರ್ಬೇಕಾದ್ರೆ ಮತ್ತಷ್ಟು ಟ್ರೆಕ್ಕರ್ಸ್ಗಳು ವಾಪಸ್ ಬರ್ತಾ ಇದ್ರು. ಅಂದ್ರೆ ತುಂಬಾ ಜನ ಈ ಒಂದು ದೇವಾಲಯವನ್ನ ವಿಸಿಟ್ ಮಾಡಿ ಬಂದು ಕೂಡ ಆಗಿತ್ತು. ಅಂದ್ರೆ ಬೆಳಗ್ಗೆ ಮುಂಚೆ ಈ ಒಂದು ಚಾರಣ ಅಂತ ಹೇಳುವಂಥದ್ದು ಬಹಳಷ್ಟು ಖುಷಿಯನ್ನ ಕೊಡ್ತದೆ ಅಂತ ಹೇಳುವಂಥದ್ದು ಅವರ ಅಭಿಪ್ರಾಯ ಆಗಿತ್ತು. ಅಂಡ್ ಈಗ ನೋಡ್ಲಿಕ್ಕೆ ಸಿಗ್ತದೆ ನೋಡಿ ಈ ಒಂದು ದೇವಾಲಯ. ಸೊ ನಾವು ಎರಡೂವರೆ ಕಿಲೋಮೀಟರ್ ಅಷ್ಟು ಗುಡ್ಡವನ್ನ ಹತ್ತಿ ಈ ಒಂದು ದೇವಾಲಯದ ಆವರಣವನ್ನ ಈಗ ರೀಚ್ ಆಗಿದ್ದೇವೆ. ಸೊ ನಾನು ನಿಮ್ಗೆ ಫಸ್ಟಿಗೆ ತೋರಿಸ್ತೇನೆ ಈ ದೇವಾಲಯ ಯಾವ ರೀತಿಯಲ್ಲಿದೆ ಅಂಡ್ ಇಲ್ಲಿನ ಒಂದು ಪ್ರಕೃತಿಯ ಸೊಬಗನ್ನ ನೀವು ಕೂಡ ಆನಂದಿಸಿ.
ಮಳೆ ವಿಪರೀತವಾಗಿದ್ದರಿಂದ ಮಳೆ ಹನಿಯ ನೀರು ನನ್ನ ಮೊಬೈಲ್ ಕ್ಯಾಮರಾದಲ್ಲಿ ಛಾಯಿಯಾಗಿ ಉಳಿದಿತ್ತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನಾವು ನೋಡ್ಬೋದು ಮಹಾಗಣಪತಿಯ ದೇವಸ್ಥಾನ. ಸೊ ಇಲ್ಲಿ ಪೂಜಿಸಲ್ಪಡುವಂತಹ ಗಣಪತಿ ದೇವರು ವಿಶಿಷ್ಟ ರೂಪದಲ್ಲಿ ಪ್ರತಿಷ್ಠಾಪಿತರಾಗಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ಕೊಳ ಕೂಡ ಒಂದು ವಿಶಿಷ್ಟತೆಯನ್ನ ಪಡೆದಿದೆ. ಏನು ಅಂತ ಹೇಳಿದ್ರೆ, ಇಷ್ಟು ಎತ್ತರದ ಪರ್ವತದ ಮೇಲಿರುವಂತಹ ಈ ಒಂದು ಕೊಳದಲ್ಲಿ ನೀವು ಎಷ್ಟೇ ನೀರನ್ನ ಖಾಲಿ ಮಾಡಿದರೂ ಕೂಡ ಅದು ಖಾಲಿಯಾಗುವುದಿಲ್ಲ ಅಂತೆ. ಇನ್ನು ದೇವಸ್ಥಾನದ ಕೆಲವಷ್ಟು ಪ್ರತೀತಿಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಯಾವುದೇ ಶಿಲ್ಪಿಯಿಂದ ಇದು ನಿರ್ಮಿಸಲ್ಪಟ್ಟದ್ದಲ್ಲ, ಆದರೆ ಪ್ರಕೃತಿಯಿಂದಲೇ ರೂಪುಗೊಂಡಂತಹ ಸ್ವಯಂಭೂ ಗಣಪತಿ ಎನ್ನುವುದು ಕೂಡ ಭಕ್ತರ ನಂಬಿಕೆ ಆಗಿರ್ತದೆ. ಇಲ್ಲಿರುವ ಗಣೇಶನ ಶಕ್ತಿ, ಅವನ ಪ್ರಭಾವ ಇದು ಪ್ರತಿಯೊಬ್ಬ ಭಕ್ತನ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿತದೆ ಅಂತ ಹೇಳುವಂಥದ್ದು ಕೂಡ ಒಂದು ದೈವಿ ಚೇತನದ ಮಾತಾಗಿರ್ತದೆ. ದೇವಸ್ಥಾನದ ಆವರಣದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಗುಡ್ಡದ ಮೇಲಿರುವುದರಿಂದ ಇಲ್ಲಿ ಬರುವ ತಕ್ಷಣ ನಿಮ್ಮನ್ನ ಶುದ್ಧ ಗಾಳಿ, ಹಸಿರಿನ ಕಣಿವೆಗಳು ಸ್ವಾಗತಿಸ್ತಾ ಇರ್ತದೆ. ಅಂಡ್ ಇಲ್ಲಿ ನಾವು ನೋಡುವ ಪ್ರಕೃತಿಯ ಸೊಬಗು ಇದೆ ಅಲ್ಲ, ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ನಾವು ಕಳೆಯುವ ಕ್ಷಣ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಒಂದು ಸುಂದರವಾದ ಅನುಭವವನ್ನ ನೀಡ್ತದೆ. ನಿಜವಾಗಿಯೂ ಒಂದು ಐದು ನಿಮಿಷ ಆ ಒಂದು ಪ್ರಕೃತಿಯ ಸೊಬಗನ್ನ ನೋಡ್ತಾ ಇದ್ರೆ ನಮ್ಮನ್ನ ನಾವು ಕಳೆದುಕೊಳ್ಳುವಂಥದ್ದು ಖಂಡಿತವಾಗಿ ಸತ್ಯ ಆಗಿರ್ತದೆ. ಇಲ್ಲಿ ನಾವು ಇನ್ನೊಂದು ವಿಷಯವನ್ನ ಹೇಳುವುದಾದ್ರೆ, ಇಷ್ಟು ದಟ್ಟ ಕಾಡಿನ ಮಧ್ಯದಲ್ಲಿ ಹರಿಯುವಂತಹ ವಾರಾಹಿ ನದಿಯನ್ನ ಕೂಡ ನಾವು ನೋಡ್ಬೋದು. ಮತ್ತೊಂದು ಕಡೆಯಲ್ಲಿ ಭಾರತದ ಅತ್ಯಂತ ಎತ್ತರದಿಂದ ಧುಮುಕುವ ಒಂದು ಜಲಧಾರೆ, ಸುಮಾರು ನಾಲ್ನೂರ ಅರವತ್ತು ಮೀಟರ್ ಎತ್ತರದಿಂದ ಧುಮುಕಿ ಹರಿಯುವಂತಹ ಕುಂಚಿಕಲ್ ಜಲಪಾತವನ್ನ ಕೂಡ ನಾವಿಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಆದ್ರೆ ನಾನು ಹೋದ ದಿವಸ ಅಲ್ಲಿ ಬಹಳಷ್ಟು ಫಾಗ್ ಇದ್ದದ್ರಿಂದ ನಮ್ಗೆ ಅಷ್ಟು ಕ್ಲಿಯರ್ ವ್ಯೂ ನಮ್ಗೆ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈ ಒಂದು ಪ್ರಕೃತಿಯ ವಿಹಂಗಮ ನೋಟ ಮಾತ್ರ ನಿಜವಾಗಿ ಮನಸ್ಸನ್ನ ನಮ್ಗೆ ಮುದಗೊಳಿಸ್ಲಿಕ್ಕೆ ಅಂಡ್ ಒಂದು ಸಲ ಇಷ್ಟು ಸುಂದರ ಪ್ರಕೃತಿಯನ್ನ ನೋಡ್ಲಿಕ್ಕೆ ನಮ್ಮ ಮನಸ್ಸು ಸ್ತಬ್ಧ ಆಗ್ಲಿಕ್ಕೆ ನಿಜವಾಗಿ ಇದು ಕಾರಣ ಆಯ್ತು ಅಂತ ಹೇಳ್ಬೋದು. ಅಂಡ್ ಇಲ್ಲಿನ ಒಂದು ದೇವಾಲಯದ ಬಗ್ಗೆ ನಾನು ನಿಮ್ಗೆ ಕೆಲವಷ್ಟು ವಿಷಯಗಳನ್ನ ಹೇಳಲೇಬೇಕು. ಇಲ್ಲಿ ಕಾಣುವಂತಹ ನೆಲ, ಹಳೆ ನದಿ ಹಂಗುಗಳು ಮತ್ತು ಪಕ್ಷಿಗಳ ನಾದ ಎಲ್ಲವೂ ಶಾಂತಿಯ ಅನುಭವವನ್ನ ನೀಡ್ತದೆ. ಸೊ ಆವರಣ ಅಂತೂ ಬಹಳಷ್ಟು ಶುದ್ಧವಾಗಿರ್ತದೆ. ಗೋಪುರ ಸಾಂಪ್ರದಾಯಿಕ ಶಿಲ್ಪದ ಗುಣವನ್ನ ಕೂಡ ಪ್ರತಿಬಿಂಬಿಸ್ತದೆ. ಅದಕ್ಕೂ ಮೇಲಾಗಿ ಇಲ್ಲಿನ ಗಣಪತಿಯ ಮೂರ್ತಿಯು ಭಕ್ತರಲ್ಲೊಂದು ಆತ್ಮೀಯತೆಯನ್ನ ಹುಟ್ಟು ಹಾಕ್ತದೆ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಕೆಲವಷ್ಟು ಭಕ್ತರ ಪ್ರಕಾರ ಇದೊಂದು ಸ್ವಯಂಭೂ ಗಣಪತಿ ಆಗಿರ್ಬೋದು. ಆದ್ರೆ ಇದರಲ್ಲಿ ಕೂಡ ಐತಿಹಾಸಿಕ ಹಿನ್ನೆಲೆಯನ್ನ ನೋಡ್ತಾ ಹೋದ್ರೆ ನಾವು ಕೆಳದಿಯ ರಾಜ ಶಿವಪ್ಪ ನಾಯಕರು ಇದನ್ನು ಪ್ರತಿಷ್ಠಾಪಿಸಿದರು ಅಂತ ಹೇಳುವ ಪ್ರತೀತಿ ಕೂಡ ಇದೆ. ಗಣಪತಿ ಮತ್ತು ನಾಗದೇವರ ಪ್ರಭಾವ ಅಂತ ಹೇಳುವಂಥದ್ದು ಬಹಳಷ್ಟು ಶಕ್ತಿಯುತವಾಗಿರುವಂತಹ ಒಂದು ಸಾನ್ನಿಧ್ಯ ಇದಾಗಿದೆ ಅಂತ ಹೇಳುವಂಥದ್ದು ಭಕ್ತರ ಒಂದು ನಂಬಿಕೆ ಕೂಡ ಆಗಿದೆ. ಆದರೆ ಇತ್ತೀಚಿನ ಒಂದು ಬೆಳವಣಿಗೆಯ ಪ್ರಕಾರ ಸಾವಿರಾರು ವರ್ಷಗಳ ಹಿಂದೆ ಅಗಸ್ತ್ಯ ಮುನಿ ತಪವನ್ನ ಗೈದು ಪುಣ್ಯಕ್ಷೇತ್ರ ತಪಸ್ಸಿಗೆ ಒಲಿದ ಶಿವನು ವನದುರ್ಗೆ ಸಹಿತ ನಾಗದೇವರ ಜೊತೆಗೆ ಈ ಪುಣ್ಯಕ್ಷೇತ್ರದಲ್ಲಿ ನೆಲೆಸಿ ಅಗಸ್ತ್ಯ ಮುನಿಗಳಿಂದ ಪೂಜಿಸಲ್ಪಟ್ಟ ಬಗ್ಗೆ ಅಷ್ಟಮಂಗಲದಲ್ಲಿ ಪುರಾವೆಗಳು ದೊರೆತದಂತೆ. ಇದೊಂದು ತಪೋಭೂಮಿ ಅನ್ನುವುದು ಸಾಕ್ಷಿ ಸಮೇತ ಸಾಬೀತಾಗಿದೆ ಅಂತ ಹೇಳುವುದನ್ನ ನಾವಿಲ್ಲಿ ನೋಡ್ಬೋದು.
ನಂತರ ಯಾವುದೋ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಶಿವಲಿಂಗಕ್ಕೆ ಹಾನಿಯಾಗುವ ಭೀತಿಯಲ್ಲಿ ಶಿವಲಿಂಗವನ್ನ ಬೆಟ್ಟದ ಮೇಲಿರುವ ಕೆರೆಗೆ ಹಾಕಿರುವ ಬಗ್ಗೆ ಸ್ಥಳದ ಮಹಿಮೆಯನ್ನ ಎಲ್ಲರೂ ನಂಬ್ತಾ ಇದ್ದು, ಇದನ್ನ ಮುಂದಿನ ದಿನಗಳಲ್ಲಿ ಶಿವಾಲಯ ನಿರ್ಮಾಣ ಮಾಡುವ ಒಂದು ಆಲೋಚನೆಯನ್ನ ಇಲ್ಲಿನ ಒಂದು ಕಮಿಟಿಯವರು ಮಾಡಿದಾರಂತೆ. ಸುಮಾರು ಏಳ್ನೂರರಿಂದ ಎಂಟುನೂರು ವರ್ಷಗಳ ಹಿಂದೆ ಈ ಜಾಗದಲ್ಲಿ ರಾಜಮನೆತನದ ಗೂಢಾಚಾರ್ಯ ಕಾವಲು ಕೋಟೆಯಾಗಿ ಆಂತರಿಕ ಭದ್ರತೆಗೆ ಕಾವಲುಗಾರರು ಬಂದು ತಮ್ಮ ಕರ್ತವ್ಯ ಪಾಲನೆ ಮಾಡುವಾಗ ತಮ್ಮ ಹಿತರಕ್ಷಣೆಗಾಗಿ ಜೀವ ಭಯ ಇದೆ ಎಂದು ಒಂದು ಸಣ್ಣ ಗಣಪತಿಯ ವಿಗ್ರಹವನ್ನ ಪೂಜಿಸ್ತಾ ಬಂದಿದ್ದು, ಈಗಿರುವ ನಾಗನ ಸನ್ನಿಧಿಯಲ್ಲಿ ಕಾಲಕ್ರಮೇಣ ಅದು ಅರಣ್ಯ ಇಲಾಖೆಯ ಮತ್ತು ಸ್ಥಳೀಯರ ಶ್ರಮದಿಂದ ಒಂದು ಗುಡಿಯಾಗಿ ಮಾರ್ಪಟ್ಟಾಗಿದೆ. ಇಲ್ಲಿ ಗಣಪತಿ ಮತ್ತು ನಾಗದೇವರ ಅನುಗ್ರಹದಿಂದ ಭಕ್ತರ ಮನೋಭೀಷ್ಟಗಳು ಸಫಲವಾಗ್ತದೆ ಅಂತ ಹೇಳುವ ಒಂದು ನಂಬಿಕೆ ಕೂಡ ಭಕ್ತರಲ್ಲಿದೆ.
ಇಂಟರ್ನ್ಯಾಷನಲ್ ಡೆವಲಪ್ ಮಾಡಿದ್ರೆ ಇದನ್ನು ಏಟ್ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಆಗ್ತದೆ. ಇದು ಒಂದು.
ಖುಷಿ ಆಯ್ತಾ ನಿಂಗೆ ದೇವಸ್ಥಾನ?
ಹಾ,
ಯಾಕೆ?
ಇಲ್ಲಿ ಒಳ್ಳೆ ಫಾಗ್ ಉಂಟು,
ಫಾಗ್ ಉಂಟು,
ಮೋಡ ಉಂಟು, ಮೋಡ ಉಂಟು, ಮತ್ತೆ ಚೆನ್ನ ಚೆನ್ನಾಗೆಲ್ಲ ಕಾಣಿಸ್ತದೆ.
ಮತ್ತೆ
ಅದಕ್ಕೆ ಕೆಳಗಿರುವ ಎಂತ
ಎಂತ ಚಂದ ಕಾಣ್ತದೆ ಕೆಳಗಿರುವ ನೇಚರಾ?
ಎಲ್ಲ ಮರಗಳು, ನೇಚರ್ ಎಲ್ಲ
ಮಳೆಯಲ್ಲಿ ಬರ್ಬೇಕಾದ್ರೆ ಹೇಗೆ ಅನ್ಸಿತ್ತು ನಿನಗೆ?
ಚೆಂದ.
ಒಳ್ಳೆ ಆಯ್ತಾ? ಖುಷಿ ಆಯ್ತಾ ಟ್ರೆಕ್ಕಿಂಗ್?
ಹೌದು.
ಸುಸ್ತಾಯ್ತಾ?
ಇವಳಿಗೆ ಮಾತ್ರ ಇವಳಿಗೆ ಬರ್ತದೆ.
ಸುಸ್ತಾಯ್ತಾ?
ಹೌದು, ತುಂಬಾ.
ಯಾಕೆ?
ಅದು ನಡ್ಕೊಂಡು ಬರ್ಬೇಕು,
ಮಳೆಯಲ್ಲಿ ನಡಿಲಿಕ್ಕೆ ಕಷ್ಟ ಆಯ್ತಾ? ಸೊ ಇಲ್ಲಿ ಟೆಂಪಲ್ ಬರುವಾಗ ಹೇಗೆ ಅನ್ಸಿತ್ತು?
ತುಂಬಾ ಖುಷಿ ಅನ್ಸುತ್ತೆ.
ಇಲ್ಲಿ ಗಣಪತಿ ದೇವರು ಶಿವನ ಶಕ್ತಿಯನ್ನ ಒಳಗೊಂಡು ಕರೆದಲ್ಲಿ ಬರುವ, ಕೇಳಿದ ವರವನ್ನ ಕೊಡುವ ಗಣಪತಿ ಎಂದೇ ಪ್ರಸಿದ್ಧನಾಗಿದ್ದಾನೆ. ವರ್ಷಕ್ಕೆ ಒಮ್ಮೆ ಬಂದು ಮೂರರಿಂದ ನಾಲ್ಕು ಗಂಟೆ ಕುಳಿತುಕೊಂಡು ಧ್ಯಾನವನ್ನ ಮಾಡುವುದರಿಂದ ವರ್ಷ ಪೂರ್ತಿ ಪೂಜೆಯನ್ನ ಸಲ್ಲಿಸಿದ ಪುಣ್ಯದ ಫಲ ನಿಮಗೆ ಸಿಗುತ್ತದೆ ಅಂತ ಹೇಳುವ ಪ್ರತೀತಿ ಕೂಡ ಇದೆ. ಹೋದ ನಮಗೆಲ್ರಿಗಂತೂ ಮೆಟ್ಕಲ್ಗುಡ್ಡದ ಮಹಾಗಣಪತಿ ದೇವಸ್ಥಾನ ಪ್ರಕೃತಿಯ ನೈಜ ಸೌಂದರ್ಯದೊಂದಿಗೆ ಬಹಳಷ್ಟು ಖುಷಿಯ ಅನುಭವವನ್ನ ನೀಡ್ತು. ಅಂಡ್ ಇದಂತೂ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿಲಿಕ್ಕೆ ಒಂದು ಕಾರಣ ಕೂಡ ಅಂತ ಹೇಳ್ಬೋದು. ಹೋದ ಸ್ವಲ್ಪವೇ ಹೊತ್ತಿನಲ್ಲಿ ಫುಲ್ ಫಾಗ್ ಆವರಿಸಿಕೊಂಡದ್ರಿಂದ ಹೆಚ್ಚಿನ ಒಂದು ದೃಶ್ಯಗಳು ಕಾಣದೇ ಇದ್ರೂ ಕೂಡ ಬಹಳಷ್ಟು ಎಂಜಾಯ್ ಮಾಡಿದ್ವಿ.
ವೀಕ್ಷಕರೇ ನೋಡಿದ್ರಲ್ಲ, ಇದುವೇ ಮೆಟ್ಕಲ್ಗುಡ್ಡೆಯ ಗಣಪತಿಯ ದೇವಸ್ಥಾನ. ಬಹಳಷ್ಟು ಪ್ರಕೃತಿಯ ವಿಹಂಗಮದ ನೋಟದೊಂದಿಗೆ ಹಾಗೂ ಈ ವಿಪರೀತವಾದ ಮಳೆಯೊಂದಿಗೆ ನಾವಿವತ್ತು ಬಂದಿದ್ದೇವೆ. ಅಂಡ್ ಯಾವಾಗ ನಾವು ದೇವಸ್ಥಾನದ ಮೆಟ್ಟಿಲನ್ನ ಏರ್ತೇವೆ, ಅಲ್ಲಿ ಪ್ರಕೃತಿಯ ಸೌಂದರ್ಯದ ಒಟ್ಟಿಗೆ ಗಣೇಶನ ದರ್ಶನವನ್ನ ಮಾಡ್ತೇವೆ. ಖಂಡಿತವಾಗಿ ನಾವು ಇಷ್ಟು ದೂರ ನಡ್ಕೊಂಡು ಬಂದದ್ದು ಕೂಡ ನಮ್ಗೆ ಮರ್ತು ಹೋಗ್ತದೆ. ಸೊ ಈ ಕಂಟೆಂಟ್ ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇಂತಹ ಪಾವಿತ್ರತೆಯ ಗಣೇಶನ ಮಂದಿರ ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಇಂತಹ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diary signing off.
ಇಷ್ಟು ನಾವು ಗುಡ್ಡದ ಮೇಲಕ್ಕೇರಿ ಬಂದು ಗಣಪತಿಯ ದರ್ಶನವನ್ನ ಮಾಡಿ ಪ್ರಕೃತಿಯ ಸವಿಯನ್ನ ಸವಿಲಿಕ್ಕೆ ಬಂದ ಕ್ಷಣ ಆದ್ರೆ, ಇನ್ನು ನೋಡ್ತಾ ಇರುವಂತದ್ದು ನಾವು ಬಂದ ಹಾದಿಯಲ್ಲಿಯೇ ನಮ್ಮ ಕಾರಿನತ್ತ ಪಯಣ.
ಸೊ ಈಗ ನೀವು ನೋಡ್ಬೋದು ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಟ್ರೆಕ್ಕರ್ಸ್ಗಳು ಬರ್ತಿದ್ದಾರೆ ಆ್ಯಂಡ್ ಜನರು ಎಷ್ಟು ಖುಷಿಯಿಂದ ಬರ್ತಿದ್ದಾರೆ ಅಂತ. ಇಲ್ಲಿ ಎಷ್ಟೊತ್ತು ನಡೆದ್ರೂ ಕೂಡ ಅದೊಂದು ಖುಷಿಯ ಅನುಭವವನ್ನ ನೀಡ್ತದೆ. ಆ್ಯಂಡ್ ಎಲ್ಲರೂ ಕೂಡ ಬಹಳಷ್ಟು ಖುಷಿಯಿಂದ ದೇವಸ್ಥಾನಕ್ಕೆ ಹೋಗುವ ಒಂದು ಖುಷಿ ಇರ್ಬೋದು ಅಥವಾ ಪ್ರಕೃತಿಯನ್ನ ಸವಿಲಿಕ್ಕೆ ಇರುವಂತಹ ಒಂದು ಖುಷಿ ಇರ್ಬೋದು. ಇದನ್ನ ನೋಡ್ತಾ ನೋಡ್ತಾ ಮುಂದಕ್ಕೆ ಸಾಗ್ತಾ ಇರುವಂಥದ್ದು ನೋಡ್ಲಿಕ್ಕೆ ಖುಷಿ ಆಗ್ತದೆ.
ಹಾಯ್
ಹೇಗಾಯ್ತು,
ಅಂಕಲ್, ಅಂಕಲ್ ಮೆಲ್ಲ. ಸೂಪರ್
ಹೇಗಿತ್ತು ಟ್ರೆಕ್ಕಿಂಗ?
ಸೂಪರ್.
ಸೂಪರ್ ಸೂಪರ್. ಎಲ್ಲರೂ ಬನ್ನಿ ಮೆಟ್ಕಲ್ಗುಡ್ಡೆ ಮಹಾಗಣಪತಿ ಟೆಂಪಲ್ಗೆ.
ಸೊ ಟೆಂಪಲ್ ಅಂತ ಹೇಳುವಾಗ ನಾವು ಬರೀ ಭಕ್ತಿಯ ಸಾನ್ನಿಧ್ಯ ಅಂತ ನೋಡ್ತೇವೆ, ಆದ್ರೆ ಇಲ್ಲಿ ಪ್ರಕೃತಿಯ ಸೌಂದರ್ಯ ಕೂಡ ಅಷ್ಟೇ ಚಂದ ಇತ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೆ ಮಳೆಗಾಲದಲ್ಲಿ ಬಂದಾಗ ಅಷ್ಟು ಸುಸ್ತಾಗ್ಲಿಲ್ಲ, ಆದರೆ ನೀವು ನೆಕ್ಸ್ಟ್ ಟೈಮ್ ಬರುವಾಗ ನೀರು ತಿಂಡಿ ಎಲ್ಲ ಕಟ್ಕೊಂಡೇ ಬನ್ನಿ.
ಸೊ ಟ್ರೆಕ್ಕಿಂಗ್ ಅನ್ನ ನಾವು ಯೂಸ್ಫುಲ್ ಮಾಡ್ಕೊಳ್ಬೋದು ಆವಾಗ ಅಲ್ವಾ?
ಹೌದು, ಎಂಜಾಯ್ ಮಾಡ್ಬೋದು.
ಅಲ್ಲ ಬಾವ, ನೀವು ಆವಾಗ ಹೇಳಿದ್ರಲ್ಲ ಒಬ್ರಿಗೆ ಸ್ನ್ಯಾಕ್ ಸ್ಟೋರ್ ಉಂಟು ಮೇಲೆ ಅಂತ, ಯಾವ್ದದು?
ಅದು ಸ್ನ್ಯಾಕ್ಸ್ ಸ್ಟೋರ್ಸ್ ದೇವಸ್ಥಾನ ಪಕ್ಕ ಉಂಟು. ಅವರಿಗೆ ನಡೆದು ನಡೆದು ಸಾಕಾಗಿದೆ ಅಂತೆ, ಏನು ಹೊಟ್ಟೆಯಲ್ಲಿ ಇಲ್ಲ ಅಂತೆ. ಅವ್ರಿಗೆ ಒಂದು ಹೋಪ್ಸ್ ಕೊಡು ಅಂತ ಹೇಳಿ ಒಂದು ರೀಲ್ ಬಿಟ್ಟೆ. ಅಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಜ್ಯೂಸ್ ಎಲ್ಲ ಸಿಗ್ತದಂತ. ಅವ್ರು ಖುಷಿ ಖುಷಿಯಲ್ಲಿ ಹೋಗ್ತಾ ಇದ್ದಾರೆ. ಈಗ
ಸ್ನ್ಯಾಕ್ ಶಾಪ್ ಉಂಟಾ?
ಒಂದು ಕೂಡ ಶಾಪ್ ಇಲ್ಲ, ಅವ್ರಿಗೆ ಯಾಕೆ ಬೇಜಾರು ಮಾಡೋದು? ಅದಕ್ಕೆ ನಾವು ಹೇಳುದು ಹೋಗಿ ಅಂತ. ಅಲ್ಲಿ ಅವ್ರಿಗೆ ಖುಷಿ ಆಗ್ತದಲ್ಲ, ಆ ಆಸೆಯಲ್ಲಾದ್ರೂ ಬೇಗ ಬೇಗ ಮೇಲೆ ಹತ್ತಾರೆ ಅವರು.
ಸೊ ಇದಕ್ಕೆ ಹೇಳುದಲ್ಲ ಪಾಸಿಟಿವ್ ವೈಬ್ ಅಂತ.
ಖಂಡಿತವಾಗಿ ಸುಳ್ಳು ಹೇಳಿದ್ರು ಬೇರೆ ಒಳ್ಳೇದಾಗಬೇಕು, ಅವರಿಗೆ ಒಂದು ಸ್ಫೂರ್ತಿ ಸಿಗಬೇಕು.
ಸೊ ನೀವು ಪ್ರೇರಣೆಯನ್ನ ಕೊಟ್ರಿ. ಒಂದು ಎರಡು ಎರಡೂವರೆ ಕಿಲೋಮೀಟರ್ ಅಷ್ಟು ಉಂಟು ಇದು ಮೇಲೆ ಹೋಗ್ಲಿಕ್ಕೆ. ಸೊ ಖುಷಿ ಆಯ್ತು ನಿಮ್ಗೆಲ್ಲರಿಗೂ ಕೂಡ.
ಹಾ, ತುಂಬಾ ಮಳೆಗಾಲದಲ್ಲಿ ಬರಬಾರ್ದು, ತುಂಬಾ ಸ್ಕಿಡ್ ಆಗ್ತದೆ.
ಸೊ ಎಂತ ಮಾಡ್ಬೇಕೀಗ ನಾವು?
ನಾವು ನೆಕ್ಸ್ಟ್ ಇನ್ನು ವಿಂಟರ್ ಸೀಸನ್ ಬರುವ.
ವಿಂಟರ್ ಸೀಸನ್ ಅಲ್ಲಿ ಒಂದು ಟ್ರೆಕ್ಕಿಂಗ್ ಶೂಸ್ ಹಾಕಿನೇ ಬರ್ಬೇಕು.
ಮಳೆಗಾಲದಲ್ಲಿ ಟ್ರೆಕ್ಕಿಂಗ್ ಬಂದು ಖುಷಿ ಆಯ್ತಾ?
ಇಲ್ಲ, ವಿಂಟರ್ ಅಲ್ಲೇ ಬರ್ಬೇಕು. ನನ್ನ ಚಪ್ಪಲ್ ನೋಡಿ ಹೀಗೆ ಆಗ್ತೀರಿ ನೀವು ಫುಲ್.
ಯಾಕೆ ನೀನ್ ಮತ್ತೆ ಯಾಕೆ ಮಧ್ಯೆ ಮಧ್ಯದಲ್ಲಿ ನಡೆಯುವುದು?
ಮತ್ತೇನು ಮಾಡ್ಬೇಕು, ಇಲ್ಲಿ ಜಾಗನೇ ಇಲ್ಲ.
ಹೌದಾ, ಖುಷಿ ಆಯ್ತಾ?
ಹಾ, ಸೂಪರ್.
ಪ್ರಣವಿ ಹೇಗಾಯ್ತು? ಸೂಪರ್ ಆಯ್ತು. ಸಾಕಾಯ್ತಾ?
ಇಲ್ಲ,
ಮತ್ತೆ ಆವಾಗ ಸಾಕಾಯ್ತು ಹೇಳಿದಲ್ಲ ನೀವು, ಈಗ
ಹೌದು, ಈಗ ಬರುವಾಗ ಸಾಕಾಗ್ತಾ ಇಲ್ಲ.
ಸಾಕಾಗ್ತಿಲ್ಲ ಯಾಕದು ಹೇಳಿ? ದೇವ್ರ ಹತ್ರ ಬೇಡ್ಕೊಂಡು ಬಂದ್ರೆ ಬೇಗ ಬೇಗ ಹೋಗಿ ಮುಟ್ಟುವ ನಾವಂತ.
ಇಲ್ಲ, ಈಗ ಇನ್ನು ಅರ್ಧ ರಸ್ತೆ ಉಂಟು, ಅದಕ್ಕೆ ಸಾಕಾಗ್ಲಿಲ್ಲ.
ಆ ಅರ್ಧ ರಸ್ತೆ ಉಂಟು ಇನ್ನು ಸಹ, ಎಷ್ಟು ನಡೆದ್ರೆ ಸಹ ಉಂಟಲ್ಲ.
ಹಾ, ಹ್ಮ್ ಅನ್ಸ್ಟಾಪಬಲ್.
ನೆಕ್ಸ್ಟ್ ಟೈಮ್ ಬರುವಾಗ ನಮ್ಗೊಂದು ಲೆಸನ್ ಆಯ್ತಾ, ನಾವು ಕೊಡೆ ಹಿಡ್ಕೊಂಡು ಬರಬಾರ್ದು, ನಾವೆಂತ ಮಾಡಬೇಕು?
ಹಾ, ರೈನ್ ಕೋಟ್ ಹಾಕಿ ಬರ್ಬೇಕು, ಇಲ್ಲ ನಂತರ
ಹೌದಲ್ಲ, ಎಂತ ಮಾಡಬೇಕು?
ಮಳೆಯಲ್ಲಿ ನೆನ್ಕೊಂಡು ಬರ್ಲಿಕ್ಕೆ ಇಷ್ಟ ಇದ್ದವ್ರು ಹಾಗೆ ಬರ್ಬೋದು, ಏನು ತೊಂದರೆ ಇಲ್ಲ.
ಅದ್ ನಂತರ ಅದ್ ನಂತರ
ಆದರೆ ಮಳೆಯಲ್ಲಿ ಯಾರಿಗೆ ನೆನೆಸ್ಲಿಕ್ಕೆ ಇಷ್ಟ ಇಲ್ವಾ ಅವರು ಪ್ಲಾಸ್ಟಿಕ್ ರೈನ್ ಕೋಟ್ ಇದ್ದರೆ ಭಾರಿ ಒಳ್ಳೇದು ಅವ್ರಿಗೆ.
ರೈನ್ ಕೋಟ್ ಹಾಕಿ ಬನ್ನಿ.
ಲೈಟ್ ವೆಯ್ಟು ಇರ್ತದೆ ಮತ್ತು ಬೆಸ್ಟ್.
ಸೊ ಟ್ರೆಕ್ಕಿಂಗ್, ಸೊ ಈ ಮಳೆಗಾಲದಲ್ಲಿ ಬರೋ ಹ್ಞೂ ಸೊ ಈ ಮಳೆಗಾಲದಲ್ಲಿ ಬರಬೇಕಾದ್ರೆ ಸ್ವಲ್ಪ ಜಾಗ್ರತೆ ವಹಿಸೋದು ಒಳ್ಳೇದಲ್ವಾ?
ಹೌದು, ಖಂಡಿತ. ಮತ್ತು ಮಧ್ಯವಯಸ್ಕರು ಮತ್ತು ಸಣ್ಣ ಮಕ್ಕಳಿಗೆ ಇಷ್ಟ ಆಗ್ಬೋದು, ಆದರೆ ಹಿರಿಯರಿಗೆ ನಾನು ಇದನ್ನು ಪ್ರಿಫರ್ ಮಾಡೋದಿಲ್ಲ.
ಓಕೆ,
ಟ್ರೆಕ್ಕಿಂಗ್ ಸ್ವಲ್ಪ ಜಾಸ್ತಿನೇ ಇದೆ ಮತ್ತು ಸ್ಟೀಪ್ ಇದೆ, ಹಾಗೆ ಅದೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ.
ಹೌದು. ಹ್ಞೂ ಸೊ ನಡಿಬೇಕಾದ್ರೆ ಸ್ವಲ್ಪ ಜಾಗ್ರತೆ ಬೇಕಾಗ್ತದೆ ಮಳೆಗಾಲದಲ್ಲಿ.
ಖಂಡಿತ ಖಂಡಿತ ಮಳೆಗಾಲದಲ್ಲಿ ಸ್ವಲ್ಪ ಜಾರು ಜಾಸ್ತಿ, ಹಾಗಾಗಿ ಸ್ವಲ್ಪ ಜಾಗ್ರತೆಯಲ್ಲಿ ಇಟ್ಕೊಳ್ಳಿ, ಎಂಜಾಯ್ ಮಾಡಿ ಪ್ರಕೃತಿಯನ್ನು, ಆದರೆ ನಿಮ್ಮ ಜಾಗ್ರತೆ ನೀವು ಮಾಡ್ಕೊಳ್ಳಿ.
ಹೌದು.
ಮತ್ತೆ ನಾನ್ ಸ್ಲಿಪ್ಪರಿ ಶೂಸ್ ಹಾಕಿ ಬನ್ನಿ ಆಯ್ತಾ?
ಎಂತ ಹಾಕ್ಬೇಕು?
Non slippery shoes.
ಯಾಕದು? ಇಲ್ಲಾಂದ್ರೆ ನಿನ್ನಾಗಿ ಜಾರ್ತ ಜಾರ್ತ ಬರ್ಬೇಕಾಗ್ತದೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬಹಳಷ್ಟು ರಮಣೀಯವಾದ ಒಂದು ಪ್ರದೇಶ ಮೆಟ್ಕಲ್ಗುಡ್ಡೆಯ ಮಹಾಗಣಪತಿಯ ದೇವಸ್ಥಾನದ ಸನ್ನಿಧಿ ಹಾಗೂ ಪ್ರಕೃತಿಯ ವಿಹಂಗಮ ನೋಟ. ಸೊ ನನ್ನಿಂದ ಆದಷ್ಟು ಒಳ್ಳೆಯ ರೀತಿಯಲ್ಲಿ ಈ ಒಂದು ಪ್ಲೇಸನ್ನು ತೋರಿಸುವ ಪ್ರಯತ್ನವನ್ನ ನಾನು ನಿಮ್ಮ ಮುಂದಿಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಅನುಕೂಲವಾದರೆ ಆ್ಯಂಡ್ ಈವನ್ ಮಳೆಗಾಲ ಅಲ್ಲ ಅಂತ ಹೇಳಿದರೆ ಬೇಸಿಗೆ ಕಾಲ ಅಥವಾ ಚಳಿಗಾಲದಲ್ಲಿ ಈ ಒಂದು ಪ್ರದೇಶದಲ್ಲಿ ಬಂದು ಟ್ರೆಕ್ಕಿಂಗನ್ನು ಮಾಡಿ ಪ್ರಕೃತಿಯ ಸೌಂದರ್ಯವನ್ನ ಅನುಭವಿಸಿ ಹಾಗೂ ಮಹಾಗಣಪತಿಯ ಕೃಪೆಗೂ ಪಾತ್ರರಾಗಿ ಅಂತ ಹೇಳ್ತಾ ಇಂದಿನ ಕಂಟೆಂಟನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದೆ ಬಹಳಷ್ಟು ವಿಶೇಷವಾದ ಆ್ಯಂಡ್ ವಿಭಿನ್ನವಾದ ಕಂಟೆಂಟ್ಗಳೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. ಮತ್ತಷ್ಟು ಇಂತಹ ವೈಶಿಷ್ಟ್ಯವಾದ ಪ್ಲೇಸಸ್ಗಳನ್ನು ನೀವು ನನ್ನ ಲಾಗ್ನಲ್ಲಿ ನೋಡಲು ಬಯಸುವುದಾದರೆ ನೀವು ಕೂಡ ಕಾಮೆಂಟ್ ಮಾಡ್ಬೋದು. ಪ್ಲೇಸ್ನ ಇನ್ಫಾರ್ಮೇಷನನ್ನು ಶೇರ್ ಮಾಡಿ. Content diaries by Sneha Pai YouTube ಚಾನಲಲ್ಲಿ ಇನ್ಫಾರ್ಮೇಟಿವ್ ಕಂಟೆಂಟನ್ನು ಕೊಡುವ ಪ್ರಯತ್ನ ನಾನು ಮಾಡ್ತೇನೆ. ಧನ್ಯವಾದಗಳು.